ಫೆಬ್ರವರಿ 22. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ದೀನಭಾವದ ದಿನ, ಶೆರಿಡನ್ ವಾಯ್ಸಿ ಅವರಿಂದ. ಇಂದಿನ ಸತ್ಯವೇದದ ಭಾಗ ಫಿಲಿಪ್ಪಿಯವರಿಗೆ ಅಧ್ಯಾಯ 2 ವಚನ 1ರಿಂದ ವಚನ 11ರವರೆಗೆ. ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ ಐಕ್ಯಮತ್ಯವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ, ಅನ್ಯೋನ್ಯ ಭಾವವುಳ್ಳವರೂ ಒಂದೇ ಗುರಿ ಇಟ್ಟುಕೊಂಡವರೂ ಆಗಿರ್ರಿ. ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನೂ ಮಾಡದೆ ಪ್ರತಿಯೊಬ್ಬನು ದೀನಭಾವದಿಂದ ಮತ್ತೊಬ್ಬರನ್ನು ತನಗಿಂತಲೂ ಶ್ರೇಷ್ಠರೆಂದು ಎಣಿಸಲಿ. ನಿಮ್ಮಲ್ಲಿ ಪ್ರತಿಯೊಬ್ಬನು ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನೂ ಸಹ ನೋಡಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆ. ಆದದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವರು. ಮುಖ್ಯ ವಚನ: ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಫಿಲಿಪ್ಪಿಯವರಿಗೆ ಅಧ್ಯಾಯ 2 ವಚನ 8. ಅನಧಿಕೃತ ವಿಷಯಗಳಿಗೆಲ್ಲ ಜನರು ರಜೆಯನ್ನು ಕೇಳಿಕೊಂಡು ಬರುವಾಗ ನನಗೆ ಹಲವೊಮ್ಮೆ ಸೋಜಿಗವೆನಿಸುತ್ತದೆ. ಫೆಬ್ರವರಿ ತಿಂಗಳಲ್ಲಿ ಅನೇಕ ರಜಾದಿನಗಳಿವೆಯಂತೆ. ಬಂದ್ ದಿನ, ಕತ್ತಿ ನುಂಗಿದ ದಿನ, ಡಾಗ್ ಬಿಸ್ಕೆಟ್ ಮೆಚ್ಚುಗೆ ದಿನ, ಹೀಗೆ ಹುಚ್ಚು ವಿಷಯಕ್ಕೆಲ್ಲ ಒಂದೊಂದು ದಿನಗಳಂತೆ. ಇಂದು ದೀನಭಾವದ ದಿನ ಎಂದು ಕರೆಯಲಾಗುತ್ತದೆ. ಜಾಗತಿಕವಾಗಿ ಇದೊಂದು ಸದ್ಗುಣವೆಂದು ಪರಿಗಣಿಸಿದ್ದರಿಂದ ಇದನ್ನು ಆಚರಿಸುವುದು ಅರ್ಹವೇ ಸರಿ. ಆದರೆ ಸ್ವಾರಸ್ಯವೇನೆಂದರೆ ಇದನ್ನು ಎಲ್ಲಿಯೂ ಯಾರೂ ಆಚರಿಸುವುದಿಲ್ಲ.
ದೀನತೆಯನ್ನು ಪ್ರಾಚೀನ ಕಾಲದಲ್ಲಿ ಸದ್ಗುಣವಲ್ಲದೆ ಒಂದು ದೌರ್ಬಲ್ಯವೆಂದು ಪರಿಗಣಿಸಲಾಗಿತ್ತು. ಇದರ ಬದಲಾಗಿ ಗೌರವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿತ್ತು. ಒಬ್ಬನ ಸಾಧನೆಯನ್ನು ಸ್ವತಃ ಹೊಗಳಿಕೊಳ್ಳುವುದು ಅಂದಿನ ನಿರೀಕ್ಷೆಯ ನಡೆಯಾಗಿತ್ತು. ಒಬ್ಬನು ತನ್ನ ಸ್ಥಾನಮಾನವನ್ನು ಏರಿಸಬೇಕಿತ್ತೇ ಹೊರತು ಎಂದಿಗೂ ಇಳಿಸಬಾರದಿತ್ತು. ದೀನತೆಯನ್ನು ಯಜಮಾನನ ಕೆಳಗಿನ ಸೇವಕನಂತೆ ನಿಕೃಷ್ಟತೆಯಿಂದ ನೋಡಲಾಗುತ್ತಿತ್ತು. ಇತಿಹಾಸಕಾರರ ಪ್ರಕಾರ ಯೇಸುವಿನ ಪುನರುತ್ಥಾನದಿಂದ ಈ ದೃಷ್ಟಿಕೋನವು ಸಂಪೂರ್ಣ ಬದಲಾಯಿತು ಎಂದು ಹೇಳಲಾಗುತ್ತದೆ. ಅಲ್ಲಿ ಯೇಸುವು ಪ್ರತಿ ವಿಷಯದಲ್ಲಿಯೂ ದೇವಸ್ವರೂಪನಾಗಿದ್ದರೂ ತನ್ನನ್ನು ತಾನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ನಮ್ಮಂತೆ ಮನುಷ್ಯನಾಗಿ ನಮ್ಮೆಲ್ಲರಿಗೋಸ್ಕರ ಮರಣ ಹೊಂದುವಷ್ಟು ವಿಧೇಯನಾದನು. ಆತನ ಇಂಥ ಒಳ್ಳೆಯ ಕಾರ್ಯದಿಂದಾಗಿ ದೀನತೆಯ ಬಗ್ಗೆ ಮತ್ತೊಮ್ಮೆ ವ್ಯಾಖ್ಯಾನಿಸುವಂತಾಯಿತು. ಮೊದಲನೆಯ ಶತಮಾನದ ಅಂತ್ಯದೊಳಗೆ ಕ್ರಿಸ್ತನ ಅತ್ಯಂತ ಉನ್ನತ ಮಟ್ಟದ ನೈಜ ವಿಧೇಯತೆಯನ್ನು ನೋಡಿದ ಸಾಮಾಜಿಕ ಬರಹಗಾರರು ಸಹ ದೀನತೆಯನ್ನು ಒಂದು ಸದ್ಗುಣವಾಗಿ ಹೊಗಳಿ ಬರೆದರು. ಇಂದಿನ ದಿನಮಾನದಲ್ಲಿ ಪ್ರತಿಸಾರಿ ಯಾರಾದರೊಬ್ಬರನ್ನು ಅವರ ವಿಧೇಯತೆಯ ಗುಣಕ್ಕಾಗಿ ಹೊಗಳಿದರೆ ಆಗ ದೇವರ ವಾಕ್ಯವು ಸೂಕ್ಷ್ಮ ರೂಪದಲ್ಲಿ ಪ್ರಚುರವಾಗುತ್ತಿದೆ ಎಂದರ್ಥ. ಯೇಸುವಿನ ಹೊರತಾದ ದೀನತೆಯು ಒಳ್ಳೆಯದಲ್ಲ, ಮಾತ್ರವಲ್ಲ ದೀನತೆಯ ದಿನವೆಂದು ಆಚರಿಸುವುದು ಸಹ ಸಾಧ್ಯವಿಲ್ಲ. ಕ್ರಿಸ್ತನು ತನ್ನ ಸ್ಥಾನಮಾನವನ್ನು ನಮಗಾಗಿ ತ್ಯಜಿಸಿದನು. ಈ ಮೂಲಕ ಇತಿಹಾಸದುದ್ದಕ್ಕೂ ದೇವರ ವಿಧೇಯತೆಯ ಸ್ವಭಾವವನ್ನು ಪ್ರಕಟಿಸಿದನು. ದೀನತೆಯನ್ನು ಇನ್ನೂ ದೌರ್ಬಲ್ಯವೆಂದೇ ಪರಿಗಣಿಸಿದ್ದಾದರೆ ಲೋಕವು ಇಂದು ಹೇಗಿರುತ್ತಿತ್ತು? ಯಾವೆಲ್ಲ ಸಂಬಂಧಗಳಲ್ಲಿ ಯೇಸುವಿನ ವಿಧೇಯತೆಯನ್ನು ನೀನಿಂದು ಅನುಕರಿಸಬಹುದು? ಪ್ರಾರ್ಥನೆ ಮಾಡೋಣ. ಯೇಸುವೇ, ನೀನು ವಿಧೇಯನಾಗಿದ್ದಕ್ಕಾಗಿ ನಿನ್ನ ಸ್ತುತಿಗಾನವನ್ನು ಮಾಡುತ್ತೇನೆ. ನನ್ನ ಸೂಕ್ತ ಪ್ರತಿಕ್ರಿಯೆಯಾಗಿ ನಾನು ನನ್ನನ್ನೇ ನಿನಗೆ ವಿಧೇಯನಾಗುವ ಹಂಬಲವನ್ನು ಹೊಂದಿದ್ದೇನೆ. ಆಮೇನ್.